ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಹಾಲೆಲೂಯ. ನಿಜವಾಗಲೂ ಈ ದಿನಗಳಲ್ಲಿ ಬರುವಂತಹ ವಾಕ್ಯಗಳು ನಮ್ಮೆಲ್ಲರಿಗೂ ಪ್ರಯೋಜನವಾಗಿಯೂ ಅನೇಕ ಕಾರ್ಯಗಳನ್ನು ದೇವರ ಬಗ್ಗೆ ತಿಳ್ಕೊಳ್ಳುತ್ತಾ ಇರುವುದಕ್ಕೂ ಅದು ನಮಗೆ ಸಹಾಯವಾಗುತ್ತಾ ಇದೆ ಎಂಬುದಾಗಿ ನಾನು ದೇವರಲ್ಲಿ ನಂಬುತ್ತಾ ಇದ್ದೇನೆ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ನಿಮಗೆ ಧನ್ಯವಾದಗಳು. ನಿಜವಾಗಲೂ ನಿಮ್ಮ ಕಮೆಂಟ್ಗಳನ್ನು, ನಿಮ್ಮ ಎನ್ಕರೇಜ್ಮೆಂಟನ್ನು, ನಿಮ್ಮ ಸಪೋರ್ಟನ್ನು ನಾವು ನೋಡುವಾಗ ಅದು ನಮಗೆ ತುಂಬ ತುಂಬ ಬಲವಾಗಿದೆ. ಅದು ನಮಗೆ ಮೋಟಿವೇಶನನ್ನು ಕೊಡುತ್ತೆ. ಅದು ನಮಗೆ ಇನ್ನೂ ಕಮಿಟ್ಮೆಂಟನ್ನು ಹೆಚ್ಚು ಮಾಡುತ್ತದೆ. ನಮ್ಮ ಜೀವನದಲ್ಲಿ ಹಲವಾರು ಕಷ್ಟಗಳು, ಚಾಲೆಂಜ್ಗಳು ಬರುವಾಗ, ದೇವರ ಸೇವೆಯಲ್ಲಿ ಮುಂದುವರಿಯಲಾರದೆ ಸವಾಲುಗಳು ಬರುವಾಗ ನಿಮ್ಮ ಒಂದು ಪ್ರೋತ್ಸಾಹ, ನಿಮ್ಮ ಮಾತುಗಳು ನಮಗೆ ನಿಜವಾಗಲೂ ಒಂದು ಬಲವನ್ನು, ಒಂದು ಧೈರ್ಯವನ್ನು, ಅದು ಮೋಟಿವೇಶನನ್ನು ಕೊಡುತ್ತಾ ಇದೆ. ಅದರಲ್ಲಿ ಯಾವ ಸಂದೇಹ ಇಲ್ಲ. ದಯಮಾಡಿ ನೀವೆಲ್ಲರೂ ನಿಮ್ಮ ಪ್ರೋತ್ಸಾಹ, ನಿಮ್ಮ ಪ್ರಾರ್ಥನೆ, ನಿಮ್ಮ ಸಪೋರ್ಟನ್ನು, ನಿಮ್ಮ ಮೋಟಿವೇಶನನ್ನು ನೀವು ಸತತವಾಗಿ ನಮಗೆ ಕೊಡಬೇಕೆಂಬುದಾಗಿ ನಾವು ವಿನಂತಿ ತಾಳ್ಮೆಯಿಂದ ಮಾಡಿಕೊಳ್ಳುತ್ತಾ ಇದ್ದೇವೆ. ಹಾಲೆಲೂಯ. ನಿಮ್ಮೆಲ್ಲರ ಸಹಾಯದಿಂದಲೇ ನಮ್ಮ ಚಾನಲ್, ನಮ್ಮ ಪ್ರೋಗ್ರಾಮ್ಗಳು ಮುಂದುವರಿಯುತ್ತಾ ಇದೆ. ದೇವರ ಕೃಪೆ ಇದೆ, ದೇವರ ನಡೆಸುವಿಕೆ ಇದೆ, ದೇವರ ಸ್ವರ ಇದೆ. ಅದರ ಜೊತೆಯಲ್ಲಿ ನಿಮ್ಮ ಪ್ರೋತ್ಸಾಹ, ನಿಮ್ಮ ಧೈರ್ಯ, ನಿಮ್ಮ ಒಂದು ಮೋಟಿವೇಶನ್ ನಮಗೆ ತುಂಬ ತುಂಬ ಸಹಾಯ ಮಾಡುತ್ತಾ ಇದೆ. ಅದಕ್ಕಾಗಿ ನಿಮಗೆ ಹೃದಯಪೂರ್ವಕವಾದ ಧನ್ಯವಾದಗಳು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಹಾಲೆಲೂಯ. ಲೂಕನು ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ಹದಿನಾರರಿಂದ ನಾವು ಓದಿಕೊಳ್ಳೋಣ. Luke chapter two verse sixteen onwards. ಯೋಸೇಫನನ್ನು ಗೋದಲಿಯಲ್ಲಿ ಮಲಗಿರುವ ಕೂಸನ್ನು ಕಂಡುಕೊಂಡರು. ಅದನ್ನು ನೋಡಿದಾಗ ಅವರು ಆ ಮಗುವಿನ ವಿಷಯದಲ್ಲಿ ತಮಗೆ ಹೇಳಿದ್ದ ಮಾತನ್ನು ತಿಳಿಯಪಡಿಸಿದರು. ಅದನ್ನು ಕೇಳಿದವರೆಲ್ಲರೂ ತಮಗೆ ಕುರುಬರು ಹೇಳಿದ ಮಾತುಗಳಿಗೆ ಆಶ್ಚರ್ಯಪಟ್ಟರು. ಆದರೆ ಮರಿಯಳು ಆ ಮಾತುಗಳನ್ನೆಲ್ಲ ತನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಯೋಚಿಸುತ್ತಿದ್ದಳು. ಕುರುಬರು ತಮಗೆ ದೂತರಿಂದ ಹೇಳಲ್ಪಟ್ಟಂತೆಯೇ ಎಲ್ಲ ಸಂಗತಿಗಳನ್ನು ಕೇಳಿ ನೋಡಿ ಅವುಗಳಿಗೋಸ್ಕರ ದೇವರನ್ನು ಕೊಂಡಾಡುತ್ತಾ ಸ್ತುತಿಸುತ್ತಾ ಹಿಂತಿರುಗಿ ಹೋದರು. ಕುರುಬರನ್ನು ಬಗ್ಗೆ ಕುರುಬರ ಬಗ್ಗೆ ನಾವಿಲ್ಲಿ ನೋಡುತ್ತಾ ಇದ್ದೇವೆ. ಹಾಲೆಲೂಯ. ಲೋಕವನ್ನೇ ಕುರುಬನಾಗಿ ನಡೆಸುವಂತಹ ಇಸ್ರಾಯೇಲ್ಯರ ಕುರುಬನು ಯೇಸುಸ್ವಾಮಿ ಅವರು ಹುಟ್ಟಿದ್ದನ್ನ ಮೊದಲು ಅವರ ಹುಟ್ಟಿದ ಸಮಾಚಾರವು ಮೊದಲು ಯಾರಿಗೆ ತಿಳಿಸಲ್ಪಟ್ಟಿತ್ತು? ಕುರುಬರಿಗೆ. ಹೊಲದಲ್ಲಿ, ಆ ಸೀಮೆಯಲ್ಲಿ, ಆ ಬೆತ್ಲೆಹೇಮ್ ಎಂಬ ಆ ಒಂದು ಸೀಮೆಯಲ್ಲಿ ಹೊಲದಲ್ಲಿ ರಾತ್ರಿಯಲ್ಲಿ ಕುರುಬರು ಕುರಿ ಕಾಯುತ್ತಾ ಇದ್ದರು. ಈ ಕುರುಬರ ವಿಶೇಷವಾದ ಕೆಲಸ ಅಥವಾ ಅವರ ಜವಾಬ್ದಾರಿ ಏನು ಅಂದರೆ, ಸಭೆಯಲ್ಲಿ ಬಲಿ ಸಲ್ಲಿಸುವುದಕ್ಕಾಗಿ ಜನರಿಗೆ ಕುರಿಗಳು ಬೇಕಾಗಿತ್ತು. ಆ ಕುರಿಗಳನ್ನು ಇವರು ಮೇಯಿಸುತ್ತಾ ಇದ್ದರು, ನೋಡಿಕೊಳ್ಳುತ್ತಾ ಇದ್ದರು. ಇವರು ಅದರ ಜವಾಬ್ದಾರಿಯನ್ನು ನೋಡಿಕೊಳ್ಳುತ್ತಾ ಇದ್ದರು. ಅಂದರೆ ಆಲಯಕ್ಕೆ ಬೇಕಾದ ಕುರಿಗಳನ್ನು ಇವರು ನೋಡಿಕೊಳ್ಳುತ್ತಾ ಇದ್ದರು. ಆ ರಾತ್ರಿಯಲ್ಲಿ ಯೇಸುಸ್ವಾಮಿಯ ಜನನವಾದಾಗ ದೇವದೂತರ ದಂಡು ಬಂದು ಆ ಕುರುಬರಿಗೆ ಹೇಳುತ್ತಾ ಇದೆ, ನಿಮಗೆ ಇವತ್ತು ದಾವೀದಿನ ಊರಿನಲ್ಲಿ ಒಂದು ಮಗು ಹುಟ್ಟಿದ್ದಾನೆ, ಅವನನ್ನು ನೀವು ಗೋದಲಿಯಲ್ಲಿ ಬಟ್ಟೆಗಳಿಂದ ಸುತ್ತಿ ಮಲಗಿರುವುದನ್ನು ನೋಡುವಿರಿ ಎಂಬುದಾಗಿ ಅವರಿಗೆ ಸಮಾಚಾರ ಬಂದಾಗ ಅವರು ತಕ್ಷಣ ಆಗಲೇ ಅವರು ನಾಳೆ ಎಂಬುದಾಗಿ ತಳ್ಳಿಲ್ಲ, ಅವತ್ತೇ ಅವರು ಹೊರಟು ಹೋಗಿ ಆ ಮಗುವನ್ನು, ತಾಯಿಯನ್ನು, ಆ ತಂದೆಯನ್ನು, ಆ ಗೋದಲಿಯಲ್ಲಿ ಮಲಗಿರುವ ಬಟ್ಟೆಯಿಂದ ಸುತ್ತಿರುವ ಮಗುವನ್ನು ನೋಡಿದರು. ಅವರು ಕೇಳಿದನ್ನು ನೋಡಿ ಸಂತೋಷಪಟ್ಟರು. ಮಾತ್ರವಲ್ಲದೆ ಆ ಸುದ್ದಿಯನ್ನು ಇತರರಿಗೆ ಹೋಗಿ ಹೇಳಿದರು. ಯೋಚನೆ ಮಾಡಿ ನೋಡ್ರಿ, ಅದನ್ನು ಓದುವಾಗ they have heard whatever they heard and whatever they saw. ಅವರು ತಿಳ್ಕೊಂಡ್ರು, ದೇವದೂತರು ಹೇಳಿದ ಹಾಗೆಯೇ ಇಲ್ಲಿ ಮಗು ಗೋದಲಿಯಲ್ಲಿ ಬಟ್ಟೆಗಳಿಂದ ಸುತ್ತಿ ಮಲಗಿದೆ ಎಂಬುದಾಗಿ ನೋಡಿದ್ದನ್ನು ಕೇಳಿದ್ದನ್ನು ಹೋಗಿ ಜನರಿಗೆ ಹೇಳಿದರು. ತಕ್ಷಣ ಹೋಗಿ ಹೇಳಿದರು. ಹಾಲೆಲೂಯ. ಇವತ್ತು ಕುರುಬರು ಎಂಬುದಾಗಿ ನೋಡುವಾಗ ಅವರು ಬಡವರು, ಅವರಿಗೆ ಸಮುದಾಯದಲ್ಲಿ ಒಂದು ಕಡೆಯ ಸ್ಥಾನ. ಅವರನ್ನು ಯಾರು ನಮ್ಮ ದೊಡ್ಡ ದೊಡ್ಡ ಫಂಕ್ಷನ್ಗಳಿಗೆ, ಅರಣ್ಮನೆಗಳಿಗೆ, ಮನೆ ಒಳಗಡೆ ನಾವು ಅವರನ್ನು ಅನುಮತಿ ನೀಡುವುದಿಲ್ಲ. We don't invite them, we don't welcome them. They are poor people, insignificant people, uneducated people. ಅಂಥವರಿಗೆ ಮೊದಲನೆಯದಾಗಿ ದೇವರು ಮೊದಲು ಸ್ಥಾನ ಕೊಟ್ಟರು. ಬಡವರಿಗಾಗಿ, ದೀನರಿಗಾಗಿ ಯೇಸುಸ್ವಾಮಿ ಹುಟ್ಟಿ ಬಂದರು. ಬಡವರು ದೀನರು ತಿಳಿದುಕೊಳ್ಳುವ ರೀತಿಯಲ್ಲಿ ಮಾತನಾಡುವ ದೇವರಾಗಿದ್ದಾರೆ. ಹಾಲೆಲೂಯ, ಹಾಲೆಲೂಯ. ಬಟ್ಟೆಗಳಿಂದ ಸುತ್ತಿ ಎಂಬುದಾಗಿ ನೋಡುವಾಗ ಆ ಬಟ್ಟೆಗಳಿಂದ ಯಾವ ರೀತಿಯಾಗಿ ಅವರು ಆ ಕುರಿಗಳು ಆ ಮರಿ ಹಾಕುವಾಗ ಯಾವ ರೀತಿ ಅವರು ಸುತ್ತುತ್ತಾ ಇದ್ದರೋ ಅದೇ ಪದ್ಧತಿಯಲ್ಲಿ ಈ ಮಗುವನ್ನು ಕೂಡ ಸುತ್ತಿರುವುದನ್ನು ನೀವು ನೋಡುವಿರಿ. ಅಂದರೆ ಕುರುಬರಿಗೆ ಅರ್ಥವಾಗುವ ರೀತಿಯಲ್ಲಿ, ತಿಳಿದುಕೊಳ್ಳುವ ರೀತಿಯಲ್ಲಿ. Hallelujah. In God speaks to you in such a way, hallelujah, you can understand. Even the poor, the uneducated, the insignificant people can understand. Hallelujah. ಸೊಸೈಟಿಯಲ್ಲಿ, ಸಮುದಾಯದಲ್ಲಿ, ಕುಟುಂಬದಲ್ಲಿ ಅತೀ ಕಡೆಯಾಗಿರುವ ಜನರು ಕೂಡ, ಚಿಕ್ಕವರು ಕೂಡ ಅರ್ಥ ಮಾಡುವ ರೀತಿಯಲ್ಲಿ ದೇವರು ಮಾತನಾಡುವ ದೇವರಾಗಿದ್ದಾರೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಇದನ್ನೇ ನಾವು ತಿಳಿದುಕೊಳ್ಳುತ್ತಾ ಇದ್ದೇವೆ. ಈ ಕ್ರಿಸ್ಮಸ್ ದಿನ ತಿಳಿದುಕೊಳ್ಳೋಣ. ಕುರುಬನು ಆತನೇ ದೊಡ್ಡ ಕುರುಬನು. ಆ ಕುರುಬನು ಹುಟ್ಟಿದ ಆ ಸ್ಥಳ ನೋಡ್ರಿ, ಮಲಗಿದ ಸ್ಥಳ ನೋಡ್ರಿ, ಮೊದಲು ಹೇಳಿದ ಸುದ್ದಿ ಯಾರಿಗೆ ಎಂಬುದಾಗಿ ನೋಡ್ರಿ. ಹಾಲೆಲೂಯ. ಅಂದರೆ ನಿಮ್ಮನ್ನು ಕೂಡ ಪ್ರೀತಿ ಮಾಡುವ ದೇವರು. ನಾವು ಎಷ್ಟೇ ಕುರುಬರಾಗಿಯೂ ಬಡವರಾಗಿಯೂ ಓದು ವಿದ್ಯೆ ಇಲ್ಲದವರಾಗಿಯೂ ಇದ್ದರೂ ಕೂಡ ಯಾರೂ ನಮ್ಮನ್ನು ಆಹ್ವಾನಿಸದೆ, ನಮ್ಮನ್ನು welcome ಮಾಡದೇ ಇರಬಹುದು, ಯಾರೂ ನಮ್ಮನ್ನು ಅಂಗೀಕಾರ ಮಾಡದೇ ಇರಬಹುದು, ಬಟ್ ನಿಮಗಾಗಿಯೇ ಯೇಸು ಸ್ವಾಮಿ ಹುಟ್ಟಿ ಬಂದನು. ಮೊದಲು ನಿಮಗಾಗಿಯೇ. ಹಾಲೆಲೂಯ. ಮೊದಲು ಸ್ಥಾನ ನಿಮಗೆ ಕೊಡುವ ದೇವರಾಗಿದ್ದಾರೆ. ಆತನ ಜನನದಲ್ಲಿ ನಿಮಗೆ ಮೊದಲು ಸ್ಥಾನ. ಹಾಲೆಲೂಯ. ಈ ಕ್ರಿಸ್ಮಸ್ ದಿನಗಳಲ್ಲಿ ನಾವು ತಿಳಿದುಕೊಳ್ಳೋಣ. Hallelujah. The shepherd of Israel was laid in a manger. Hallelujah, hallelujah. He was wrapped in swaddling clothes. ಅದು ಅವರಿಗೆ ಗೊತ್ತು. Only the shepherds could understand the meaning, the real value of that. Hallelujah. ಆದ ಕಾರಣ ಇವತ್ತು ನಮ್ಮ ನಿಮ್ಮ ಸಂಗಡ ನಮಗೆ ಮಾತನಾಡುವ ದೇವರಾಗಿದ್ದಾರೆ. ಅವರು ಆ ಟೈಮಲ್ಲಿ ಅವರು ಎಚ್ಚರವಾಗಿದ್ದರು. They were awake, they were doing their work, taking care of the sheep. ಆ ಟೈಮಲ್ಲಿ ಅವರು ಎಚ್ಚರವಾಗಿದ್ದರು. They were available, they were awake, they were doing their job. ಆ ಟೈಮಲ್ಲಿ ದೇವದೂತರು ಬಂದು ಅವರಿಗೆ ತಿಳಿಸಿದರು. ಆ್ಯಂಡ್ ಆಫ್ಟರ್ that ಅವರು ಕೂಡ ತಾವು ಮಾಡಬೇಕಾದ ಕಾರ್ಯಗಳನ್ನು ಮಾಡಿದರು. ಇವತ್ತು ಕೂಡ ನಾವು ನಾವು ಮಾಡಬೇಕಾದ ಕಾರ್ಯವನ್ನು ಮಾಡೋಣವ. ಯೇಸುಸ್ವಾಮಿ ಮಾಡಬೇಕಾದ ಕಾರ್ಯವನ್ನು ಮಾಡುತ್ತಾ ಇದ್ದಾರೆ, ಮಾಡುವರು. ನಾವು ಮಾಡಬೇಕಾದ ಕಾರ್ಯವನ್ನು ಮಾಡೋಣವ. ಈ ಕುರುಬರ ಹಾಗೆ ತಕ್ಷಣ ಓಡಿ ಹೋಗಿ ಕೇಳಿದ್ದನ್ನು ನೋಡಿದರು, ನೋಡಿದ್ದನ್ನು ಅವರು ಜನರಿಗೆ ತಿಳಿಸಿದರು, ಕೊಂಡಾಡಿದರು, ಸ್ತುತಿಸುತ್ತಾ ಮನೆಗೆ ಹಿಂತಿರುಗಿ ಹೋದರು. ಕಣ್ಣು ಮುಚ್ಚಿ ದೇವರಿಗೆ ಪ್ರಾರ್ಥನೆ ಮಾಡೋಣವ. ಹಾಲೆಲೂಯ. ಒಪ್ಪಿಸಿಕೊಡೋಣವ. ನಮ್ಮ ಜೀವನ ಈ ರೀತಿ ಬದಲಾಗಲಿ, ಅರ್ಥವುಳ್ಳ ಜೀವನವಾಗಲಿ, ದೇವರು ಮೊದಲು ನಮ್ಮ ಬಳಿಗೆ ಬಂದು ಮಾತನಾಡುವಂತಹ ಜೀವನವಾಗಲಿ, ಪರಲೋಕವು ನಮ್ಮನ್ನು ಭೇಟಿ ಮಾಡುವ ಜೀವನವಾಗಿರಲಿ. ನಾವು ಅವೈಲಬಲ್ ಆಗಿರೋಣ. ಹಾಲೆಲೂಯ. ನಾವು ನಮ್ಮ ಕೊಟ್ಟಿರುವ ಕಾರ್ಯವನ್ನು ಮಾಡುತ್ತಾ ಇರೋಣ, ಮುಂದುವರಿಯುತ್ತಾ ಇರೋಣ. ಪರಲೋಕವು ನಮ್ಮನ್ನು ನೋಡುತ್ತಾ ಇದೆ. ದೇವರು ನಮ್ಮನ್ನು ನೋಡುತ್ತಾ ಇದ್ದಾರೆ. ದೇವರು ನಿಮ್ಮನ್ನು ನೋಡುತ್ತಾ ಇದ್ದಾರೆ. Hallelujah. He will tell you what to do. Hallelujah. He will speak to you and he will you will see it and you will share it. Hallelujah. ನೀವು ನೋಡುವಿರಿ, ಕೇಳಿದ್ದನ್ನು ನೋಡುವಿರಿ, ಕಣ್ಣಾರೆ ನೋಡುವಿರಿ, ನೋಡಿದ್ದನ್ನು ಜನರಿಗೆ ತಿಳಿಸುವಿರಿ. ಜನರು ಆಶ್ಚರ್ಯಪಡುವರು, ಜನರು ಸಂತೋಷ ಪಡುವರು. ಅಯ್ಯ, ಈ ಕುರುಬರು ಕೇಳಿದರು, ದೂತರನ್ನು ನೋಡಿದ್ರು, ಡೈರೆಕ್ಟಾಗಿ ದೇವರು ಅವರು ದೇವದೂತರನ್ನು ಭೇಟಿ ಮಾಡಿದರು. ಆದರೆ ಭೇಟಿ ಮಾಡದ ಹಲವಾರು ಜನರು ಆ ಪಟ್ಟಣ, ಆ ಗ್ರಾಮದಲ್ಲಿದ್ದರು. ಅವರಿಗೆ ಹೋಗಿ ಇವರು ತಿಳಿಸಿದರು. Hallelujah. They did what was given to them. ನಮ್ಮ ಜೀವನ ಒಪ್ಪಿಸಿಕೊಡೋಣವ. ಅದಕ್ಕಾಗಿ ಈ ಕ್ರಿಸ್ಮಸ್ ದಿನಗಳಲ್ಲಿ ನಮ್ಮ ಜೀವನವನ್ನು ಒಪ್ಪಿಸಿಕೊಡೋಣವ. ನಮ್ಮ ಮನೆ, ನಮ್ಮ ಕುಟುಂಬವನ್ನು ಒಪ್ಪಿಸಿಕೊಡೋಣ. ಏಸಪ್ಪ, ಒಪ್ಪಿಸಿಕೊಡುತ್ತೇವೆ ಸ್ವಾಮಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್.
ಪ್ರಿಯ ಸಹೋದರ ಸಹೋದರಿಯರೇ, ಕುರುಬರು ಮಾಡಿದ ಕಾರ್ಯವನ್ನು ನೋಡಿದ್ದೇವೆ. ಅದೇ ರೀತಿಯಾಗಿ ನಮ್ಮ ಜೀವನವನ್ನು ಒಪ್ಪಿಸಿಕೊಡೋಣವ. ದೇವರು ನಮ್ಮ ಮೇಲೆ ಕರೆಯುಳ್ಳವರಾಗಿದ್ದಾರೆ, ನಮ್ಮನ್ನು ಹುಡುಕುತ್ತಾ ಇದ್ದಾರೆ. ಆತನಿಗಾಗಿ ಏನಾದರೂ ಮಾಡುವವರಾಗಿ ಬದಲಾಗೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.